ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಇವತ್ತು ಎಲ್ಲ ಅಲೆಮಾರಿಗಳ ಪರವಾಗಿ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಲೆಮಾರಿಗಳ ಆಗುಹೋಗುಗಳನ್ನು ಇಟ್ಕೊಂಡು ಈ ಸಮುದಾಯಗಳಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಈ ಸಮುದಾಯಗಳಿಗೆ ಏನು ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷಗಳು ಕಳೆದರೂ ಕೂಡ ಈ ಸಮುದಾಯಗಳಿಗೆ ನ್ಯಾಯ ಸಿಕ್ಕಿಲ್ಲ. ಇವರಿಗೆ ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಒಂದು ಸಂಘಟನೆಯನ್ನು ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಐಕ್ಯ ಸಂಘಟನೆ ಅಂತ ಹೇಳಿ ಇವತ್ತು ನಾವು ಮಾಡಿದ್ದೀವಿ. ಇದರಲ್ಲಿ ತಮ್ಗೆಲ್ರಿಗೆ ಗೊತ್ತಿರೋ ಹಂಗೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರಕ್ಕೆ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಸುಪ್ರೀಂ ಕೋರ್ಟ್ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಒಂದು ಜಡ್ಜ್ಮೆಂಟ್ ಅನ್ನು ಕೊಟ್ಟಿತ್ತು ಜಡ್ಜ್ಮೆಂಟ್ ಅನ್ನು ಕೊಟ್ಟಿತ್ತು. ಆ ಒಂದು ಜಡ್ಜ್ಮೆಂಟ್ ಅಲ್ಲಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಆ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಟಿತ್ತು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೂರ ಐವತ್ತು ಕೋಟಿಯನ್ನು ಕೊಟ್ಟು ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ಕರ್ನಾಟಕ ಸರ್ಕಾರ ಆಯೋಗದ ಸದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರಿಗೆ ಒಳ ಮೀಸಲಾತಿ ಮಾಡಬೇಕಂತೇಳಿ ಅಧಿಕಾರವನ್ನು ಕೊಟ್ಟಿತ್ತು. ಅದೇ ರೀತಿಯಾಗಿ ನಾಗಮೋಹನ್ ದಾಸ್ ಸಾಹೇಬರು ಇಡೀ ರಾಜ್ಯಾದ್ಯಂತ ವೈಜ್ಞಾನಿಕವಾದಂತಹ ಒಂದು ಒಳ ಮೀಸಲಾತಿ ವರ್ಗೀಕರಣವನ್ನು ಸಮೀಕ್ಷೆಯನ್ನು ಆರು ತಿಂಗಳ ಕಾಲ ಮಾಡಿ ಈ ಒಂದು ಏನು ಎಸ್ಸಿನಲ್ಲಿ ಬರುವಂತಹ ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಅವರು ಸಮೀಕ್ಷೆಯನ್ನು ಒಳಗೊಂಡು ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರುವುದು ಕೇವಲ ಐದು ಲಕ್ಷದ ಇಪ್ಪತ್ತೆರಡು ಲಕ್ಷ ಜನಸಂಖ್ಯೆ ಇರುವಂತಹ ಈ ಅಲೆಮಾರಿಗಳನ್ನ ನೀವು ವೋಟ್ ಬ್ಯಾಂಕ್ ಇಲ್ಲ ಅಂತೇಳಿ ನೀವು ಬೇಕಾಬಿಟ್ಟಿಯಾಗಿ ನೀವು ಹಂಚ್ಕೊಂತೀರಂದ್ರೆ ಪಾಲು ಪಾಲು ನನಗೆ ಆರು ಪರ್ಸೆಂಟ್, ನನಗೆ ಆರು ಪರ್ಸೆಂಟ್, ನನಗೆ ಐದು ಪರ್ಸೆಂಟ್ ಅಂತೇಳಿ ನೀವು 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 ಹಂಚ್ಕೊಂಬಂಗಿದ್ರೆ ಮತ್ತೆ ನೀವು ಜನಪ್ರತಿನಿಧಿಗಳಾಗಿ ಜನರಿಂದ ವೋಟ್ ಹಾಕಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಇದು ಪ್ರಜಾಪ್ರಭುತ್ವನ ಕಗ್ಗೊಲೆ ಮಾಡುವಂತಹ ಒಂದು ಸನ್ನಿವೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ.
ಯಾಕೆ ನಾವು ಓಟ್ ಹಾಕಿಲ್ವಾ ಅಂದ್ರೆ ಅಲೆಮಾರಿಗಳ ಮತ ಬೇಕು, ಅವ್ರ ಹಿತ ಬೇಕಿಲ್ವಾ ನಿಮ್ಮ ಸರ್ಕಾರಗಳಿಗೆ? ನಿಮಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ನಿಮ್ಮ ಮೇಲೆ ಬಹಳಷ್ಟು ನಮಗೆ ಗೌರವ ಸ್ಪಷ್ಟವಾಗಿದೆ. ಯಾರು ಪ್ರಾತಿನಿಧ್ಯ ಸಿಕ್ಕಿಲ್ವೋ, ಯಾರಿಗೆ ಇಷ್ಟು ವರ್ಷ ಏನ್ ಸಿಕ್ಕಿಲ್ವೋ ಅಂತ ನಿಮ್ಮ ಮೊದಲು ಆದ್ಯತೆ ಕೊಟ್ರಂತ ಹೇಳಿ. ಏನು ನಮ್ಮ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ನಾಗಮೋಹನ್ ದಾಸ್ ಅವರು ಸ್ಪಷ್ಟವಾಗಿ ನಮಗೆ ಮೊದಲು ಆದ್ಯತೆ ಕೊಡ್ಬೇಕಂತ ಅದಕ್ಕೋಸ್ಕರ ಬರೆದಿದ್ದು. ಅವರು ಸುಪ್ರೀಂ ಕೋರ್ಟ್ನ ಆದೇಶದಂತೆ ಅವರ ಮಾನದಂಡಗಳನ್ನು ನಿಲುಗಡೆ ಮಾಡಿದ್ದಾರೆ. ಅವೆಲ್ಲವನ್ನು ಕೂಡ ಗಾಳಿ ತೂರಿ ನಿಮಗೆ ಬೇಕಾಬಿಟ್ಟಿಯಾಗಿ ನಿಮ್ಮ ಇಚ್ಛೆ ಬಂದಂಗೆ ನೀವು ಮಾಡ್ಕೊಂಡಿದ್ದೀರಿ. ಇದು ಯಾರು ಕೂಡ ಸಫಲ ಆಗಲ್ಲ, ವಿಫಲ ಆಗ್ತೈತೆ ನಿಮಗೆ. ನಾವು ಕೂಡ ನಾವು ಏನು ಸುಮ್ಮನೆ ಕೂರಲ್ಲ, ಎಲ್ಲದಕ್ಕೂ ನಾವು ಸಿದ್ಧರಿದ್ದೀವಿ ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇನೆ.
ಮೂರನೇ ತಾರೀಕು ಬೃಹತ್ತಾದ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರಣ ಇಷ್ಟೇ, ದಲಿತ ಈ ಒಂದು ಅಲೆಮಾರಿ ಜನಾಂಗಕ್ಕೆ ಪ್ರತ್ಯೇಕವಾಗಿ ಮೀಸಲು ಒನ್ ಪರ್ಸೆಂಟ್ ಮೀಸಲನ್ನು ನಿಗದಿಪಡಿಸಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುವ ಮಾಡುವ ಉದ್ದೇಶದಿಂದ ಈ ಒಂದು ಬಹಳಷ್ಟು ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಸಹ ಎಚ್ ಕೆ ಬಸವರಾಜ್ ಸರ್ ಕೂಡ ಬಂದು ಸಂಪೂರ್ಣ ಬೆಂಬಲವನ್ನು ನಮ್ಮ ದಲಿತ ಚಳವಳಿ ಮಹಾಸಭಾದಿಂದ ಹಾಗೂ ಇನ್ನ ಎಲ್ಲ ಕರ್ನಾಟಕ ರಾಜ್ಯ ಚಳವಳಿ ಮಹಾಸಭಾ ಮತ್ತು ನಮ್ಮ ಬಲ ಬಲಗೈ ಜಾತಿಯ ಒಕ್ಕೂಟದ ಸಮ ಜಾತಿಗಳ ಒಕ್ಕೂಟದಿಂದ ನಾವು ಸಂಪೂರ್ಣ ಬೆಂಬಲ ನೀಡ್ತಾ ಇರುವಂತ ಎಚ್ ಕೆ ಬಸವರಾಜ್ ಸರ್ ಕೂಡ ಹೇಳಿದರು. ಕಾರಣ ಇಷ್ಟೇ, ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಈ ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಕಟ್ಟಕಡೆಯಾಗಿ ಹಿಂದುಳಿತಕ್ಕಂಥ ಒಂದು ಜನಾಂಗಕ್ಕೆ ಸಮಾನವಾಗಿ ಅವಕಾಶವನ್ನು ಕೊಡುತ್ತಾ ಅವರನ್ನು ಮುಖ್ಯವಾಗಿ ಪ್ರಾಧಾನ್ಯತೆ ಕೊಡಬೇಕು, ಮೇಲಂತಕ್ಕೆ ಅವರು ಪ್ರಾಧಾನ್ಯತೆ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದ್ರು ಕೂಡ ಮಾನ್ಯ ಸರ್ಕಾರ ಇವತ್ತು ಅದನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಇವತ್ತೇನು ಆರು ಆರು ಐದು ಅಂತೇಳಿ ಏನು ಕೊಲಂಬೋ ಜಾತಿಯಲ್ಲಿ ಲಂಬಾಣಿ, ಬೋವಿ, ಒಡ್ಡ, ಕೊರಮ, ಕೊರ್ಚ ಇದರಲ್ಲಿ ಅಲೆಮಾರಿಗಳನ್ನು ಸೇರಿಸಿ ತುಂಬಾ ಒಂದು ಅಗೌರವದ ಅನ್ಯಾಯವನ್ನು ಎಸಗಿದ್ದಾರೆ. ಮಾನ್ಯ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಒಂದು ಮೀಸ ಪರ್ಸೆಂಟ್ ಮೀಸಲಾತಿ ನೀವು ಒದಗಿಸಬೇಕು. ಈಗ ಮಾಡಿರ್ತಕ್ಕಂಥ ಏನು ವರದಿಯನ್ನು ಸರಿಪಡಿಸಿ ಆದಷ್ಟು ಬೇಗನೆ ಅವರಿಗೆ ನ್ಯಾಯ ಕೊಡಿಸಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧ ಮುತ್ತಿಗೆ ಹಾಕಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇನ್ನು ಆ ನ್ಯಾಯ ಸಿಗೋವರೆಗೂ ನಾವು ಸಂಪೂರ್ಣವಾಗಿ ನ್ಯಾಯ ಸಿಗೋವರೆಗೂ ನಾವು ಪ್ರತಿಭಟನೆ ಮಾಡ್ತಾ ಇರ್ತೇವೆ. ಎಲ್ಲ ಜನಾಂಗ ಸೇರಿಕೊಂಡು ಇಡೀ ಬೆಂಗಳೂರಲ್ಲಿ ನಾವು ನ್ಯಾಯ ಸಿಗೋವರೆಗೂ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಆಗ್ರಹನ ಹೇಳ್ತಾ ಇದ್ದೇನೆ ಬಂಧುಗಳೇ.